ಅಯ್ಯ ಶಾಂತಕ್ಕ, ಹೋಲ್ ಬಿಡೆ ಇವ, ಯಾಕೆ ತಲೆ ಕೊಡ್ಸ್ಕೊತಿ? ದೇವ್ರ ಒಂದ್ ಏನ್ರ ಒಂದ್ ದಾರಿ ಇಟ್ಟೆ ಇಟ್ಟಿರ್ತಾನ. ನೀ ತಲೆ ಕೊಡ್ಸ್ಕೊಂಡ್ರೆ ಬಂದ್ರೆ ಏನ್ರ ಇದು ಆಗುತ್ತನು? ನೋಡು ಮಂತಿರು, ಗೌಡ್ರು ಬರ್ತಾರ, ಬಂದಿಂದ ನೋಡು ಮಂತಿರು, ವಿಚಾರ ಮಾಡು ಮಂತಿರು. ಇವ ಬಸಕ್ಕ, ನೀ ಹಂಗ ಅಂತೀವ. ಮತ್ತೆ ಹೇಳಿ, ಈಗ ಒಮ್ಮೆ ನನ್ ಗುಡ್ಡನ ಬಂದು ತಲೆ ಮ್ಯಾಗ ಕೂತಂಗಾಗೈತವ ನನಗ. ಮತ್ತೆ ಹ್ಯಾಂಗ್ ಮಾಡ್ಲಿ ಹೇಳವ? ಮತ್ತೆ ವಿಚಾರ ಮಾಡ್ಲಾರ ಸುಮ್ಮಿರು ಅಂತಂದ್ರೆ ಹ್ಯಾಂಗ್ ಆಗತ್ತವ? ಇದುವರ ಕುಡುಕ್ ಗಂಡ ಹೋದ್ ಬಿಡವ. ಹಿಂದೆ ಏನ್ರ ಆಸ್ತಿ ಅದು ಐತಿ ಮಾಡೈತಿ ಅಂತಂದ್ರ ಅದು ಬೇರೆ ಲೆಕ್ಕವ. ಇದ್ದಿದ್ ಹೊಲ ಸದ್ಯಕ್ಕ ತನ್ನ ಕುಡಿ ಚಟಕ ಮಾರ್ಬಿಟ್ಟೈತವ. ನಾ ಈಗ ಹ್ಯಾಂಗ್ ಮಾಡ್ಲಿ ಹೇಳವ ಬಸಕ್ಕ? ನನಗರ ಒಂದು ತಿಳಿಯಲಾಗೈತವ. ಅಯ್ಯ, ಒಂದು ತಿಳಿಯಲಾಗೈತ ಅಂತಂದ್ರೆ ಏನ್ರ ನೀ ಚಿಂತೆ ಮಾಡಿದ್ರೆ ಬರುತ್ತಾನವ ಹೇಳವ ತಂಗಿ? ಹಾ, ನೋಡು ಮಂತಿರು, ದೇವ್ರಂದ್ ಏನ್ರ ದಾರಿ ಇಟ್ಟಿರ್ತಾನ ನೋಡು ಮಂತ. ಎಲ್ರ ಒಂದ್ ಸಾಲ ಅದು ಏನ್ರ ತೆಗ್ಯಾಕತ್ ಬಿಡವ. ಹಾ, ಅಕಸ್ಮಾತ್ ಕೇಳಿದ್ರೆ ಚಲೋ ಆತ, ಅವ್ರಿಗೆ ಹೇಳು ಮಂತ, ಹಿಂಗ ಹಿಂಗ ಐತ್ರಿ ಅಂತಂದು. ಮತ್ತೆ ಕೇಳಿಕ ಮತ್ತೆ ಏನಾರ ಗುದ್ದಾಡ್ ಮಾಡು ಮಂತ ತಗೋರವ, ನಾವೆಲ್ಲರೂ ಅದೇವಲ್ಲ. ಹಾ, ಯಾಕೆ ತಲೆ ಕೊಡಿಸ್ಕೋತೀನಿ? ಯವ್ವ ಬಸಕ್ಕ, ಎಲ್ಲಾರು ಸಂಸಾರ ಅವ್ರದವ್ರಿಗೆ ವಜ್ಜಿ. ಇಟ್ಟು ದಿನ ಪಾಪ ನೀವು ಒಂದಿಟ್ಟು ಏನಾರ ಕಮ್ಮಿ ಕಷ್ಟ ಬಿದ್ದಾಗ ಕೊಟ್ಟು ನಡೆಸಿರಿ. ಈಗ ಇದು ಲಗ್ನ ಖರ್ಚವ, ದೊಡ್ಡ ಖರ್ಚಾಗುತ್ತ. ನಿಮ್ ಕಡೆ ಅದು ಹೆಂಗ್ ಕೇಳೋದವ ನಾನು? ಹಾ, ಹೇಳವ. ಅಯ್ಯವ್ವ ಶಾಂತಕ್ಕ, ನನಗೇನದ ರೇವ, ನಾ ಯಾರಿಗೆ ಮಾಡ್ಬೇಕು ಹೇಳು? ಹಾ, ನಿನ್ನ ಮಕ್ಕಳ ಮರಿ ಏನು ಹೇಳು ನನಗೆ? ಹಾ, ಹೌದಾ? ಹಿಂದೆ ಮಕ್ಕಳ ಮರಿ ಅದಾವ ಅಂತಂದ್ರೆ ಏನಾರ ದುಡ್ದವ್ರಿಗೆ ಕೊಡ್ಬೋದು, ಮಾಡ್ಬೋದು. ನನಗೇನೇನು ಇಲ್ಲವ, ನನ್ನ ಕೈಲಿ ಎಟ್ಟಾಗುತ್ತೆ ನೋಡು, ನಾನು ಕೊಡ್ತೀನಿ ಅಂತ ತಗೋ. ಹಾ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡವ ನೀ. ಹಿಂಗೆ ಸಪ್ ಮಾರಿ ಬಿಟ್ಕೊಂಡು ಕುಂದ್ರಾಕ್ ಹೋಗ್ಬೇಡ ನೀನು. ಏವ ಹೋಗಲಕ್ ಬಿಡು. ಮತ್ತು ಗೌಡ್ರು ಎಷ್ಟೊತ್ತನ ಆತ್ವಾ ಬರ್ತೀನಂತಂದಾರ, ಬಂದೇ ಇಲ್ಲ ಲೇವ ಯಾಕ? ಅಯ್ಯ, ಮತ್ತೆ ಬರ್ತಾರಿರೋವ. ಮತ್ತೆ ನ್ಯಾಯ ಅದು ಐತಂತಂದು ಒಂದಿಟ್ಟು ತಡ ಆಗುದ ಮತ್ತದು. ಮತ್ತೆ ಅವರು ನ್ಯಾಯ ಅದು ಮಾಡಿ ಮನಿ ಬಂದು ಮತ್ತೆ ಈ ಕಡೆ ಬರ್ಬೇಕಲ್ಲ. ಯಾರಿಗೂ ಗೊತ್ತೇವ ಏನ್ ಬರ್ತಾರೆ ಇಲ್ಲ, ಯಾರಿಗೂ ಗೊತ್ತು. ಇವ್ರು ದಿನ ಹೊತ್ತೊಂಡ್ರೆ ಇರೋದನ್ ಕಿರಿಕಿರಿ ಕೇಳೋದಂತಂದು ಏನ್ ಮಾಡ್ತಾರ ನವ? ಅಯ್ಯ, ಬರ್ತಾರ ತಗೋರಿ ಯವ್ವ, ಯಾಕೆ ತಲೆ ಕೊಡಿಸ್ಕೊತಿ ಶಾಂತಕ್ಕ? ಬರ್ತಾರ ಅವ್ರೇನ್ ಹಂಗಿಲ್ಲ ಮಂದಿಗತೆ. ಏ ಯವ್ವ ಶಾಂತಕ್ಕ, ಬಂದ್ರು ನೋಡ್ರಿ. ಯವ್ವ, ಗೌಡ್ಸಣ್ಣರು ನೀವು ಇನ್ನ ಬಂದಿಲ್ಲ ಬಂದಿಲ್ಲ ಅಂತಂದು ಶಾಂತಕ್ಕ ಒಂದಿಟ್ಟ ನೋಡುವ ಚಿಂತೆ ಮಾಡಾಕತ್ತಿದ್ ನೋಡ್ರಿ, ಬರ್ತಾರ ಇಲ್ಲ ಬರ್ತಾರಿಲ್ಲ ಅಂತಂದು. ಬಂದ್ರಲ್ರಿ, ಯಾಕ ತಡ ಆತಲ್ರಿ? ಅಯ್ಯ ಬಸಕ್ಕ, ಮತ್ತೆ ಅಲ್ಲಿ ನ್ಯಾಯ ಮಾಡಕ್ ಹೋಗಿದ್ರವ, ಮತ್ತೆ ಅಲ್ಲಿ ಹ್ಯಾಂಗ ಆಗುತ್ತೆ ಹೇಳ? ನಮ್ಮ ಟೈಮಿಗೆ ಬರ್ಬೇಕನ್ನೋ ತಡ ಆತತ್ವ. ಮತ್ತೆ ಮನೆಗೆ ಅದು ಬಂದ್ರು, ಮತ್ತೆ ಅಲ್ಲಿ ಊಟ ಅದು ಮಾಡಿದಿಲ್ಲತ್ತ. ಊಟ ಅದು ಮಾಡ್ಕೊಂಡು ಈ ಕಡೆ ಬಂದೆ ನೋಡುವ. ಇನ್ನ ಮನ್ಯಾಗ ಕೆಲಸ ಹಂಗ ಅದ. ಏವ ಶಾಂತಕ್ಕ, ನಾವೇನ್ ಬರ್ಲಾರ ಇರ್ತೇವೇನ್ ಏವ? ಅಯ್ಯ, ಯಾರಿಗ್ ಗೊತ್ತ್ರಿ ಗೌಡ್ಸಣ್ಣ, ದಿನ ಇವ್ಕುರ್ದೇನ್ ಕಿರಿಕಿರಿ ಕೇಳೋದಂತಂತಂದ್ರಿ. ಹಾ ರೀ. ಏವ, ಕಿರಿಕಿರಿ ಅನ್ನಕ್ಕೆ ಏನಾಯ್ತು ತಗೋರೇವ ಇದ್ರೊಳಗ? ಆ ದಾರನೋ ಸದ್ಯಕ್ಕ ಅಕ್ಕಿ ಕಾಳು ಹಾಕ್ಬೇಕತ್ತ. ಲಗ್ನಕ್ಕೆ ಪುಣ್ಯಕಾರ ಮಾಡ್ಬೇಕೇವ. ಇಂಥ ಪುಣ್ಯಕಾರ ಮಾಡಿದ್ರ ನನ್ನ ಮಕ್ಳಿಗೂ ಪುಣ್ಯ ತಟ್ಟತ್ತ. ನಾವೇನ್ ಹಂಗೆ ತಿಳ್ಕೋದಿಲ್ಲ ತೋ.
ಏ, ಏನಾತ ಏವ ಶಾಂತಕ್ಕ? ಏನೋ ಹೇಳಿದೈತಲ್ಲ ಗೌಡ್ಶನಿ ಇದ್ರಿಗೆ, ಮತ್ತೆ ಏನಾತವ?
ಅಯ್ಯ ಗೌಡ್ರ, ಮತ್ತ ಹಿಂಗ ಫೋನ್ ಮಾಡಿದ್ದೀರಿ. ಮತ್ ಬೀಗರು ಅವರು ನಾ 15 ದಿನದಾಗ ಲಗ್ನ ಇಟ್ಕೋತೀನಿ ಅಂತ ಅನ್ನಕತ್ತಾರೆ. ಮತ್ತೆ ಹ್ಯಾಂಗ್ ಮಾಡುದ್ರಿ?
ಅಯ್ಯ, 15 ದಿನದಾಗ ಅಂದ್ರೆ ಹ್ಯಾಂಗ ಆಗುತ್ತವ ಲಗ್ನ? ಆ ಅದೇನಿದು ಆ ಸಣ್ಣ ಪುಟ್ಟ ಕಾರ್ಯನ, ದೊಡ್ಡ ಕಾರ್ಯವ ಲಗ್ನ ಅಂತಂದ್ರೆ? ಅದು ಹೆಂಗಾಗುತ್ತವ 15 ದಿನದಾಗ? ನೀ ಆಗುದಿಲ್ಲ ಅಂತ ಹೇಳ್ಬೇಕಿಲ್ವ?
ಅಯ್ಯ ಮತ್ತ ಗೌಡ್ರ, ನಾನು ಫೋನ್ಯಾಗ ಅದನ್ನ ಹೇಳಿದೇನ್ರಿ ಅಟ್ಟತನ ಅವ್ರಿಗೆ. ಅವರು ಕೇಳಾಕ ತಯಾರಿಲ್ರಿ ಮತ್ತ. ಅಯ್ಯ, ಲಗ್ನ ಏನು ನಿಮ್ ಕಡೆ ಐತೆ, ಲಗ್ನ ನಮ್ ಕಡೆ ಐತೆ, ಎಲ್ಲ ತಯಾರಿ ನಾ ಮಾಡ್ಕೋಬೇಕು, ನಿಮ್ ಕಡೆ ಏನ್ ತಯಾರಿ ಇರ್ತೈತಿ ಅಂತ ಅಂದು ಕೇಳ್ತಾರ ನೋಡ್ರಿ. ಮತ್ತೆ ಏನ್ ಮಾಡುದ್ರಿ?
ಯಾ, ಲಗ್ನ ಅವ್ರ ಕಡೆನೇ ಇರ್ಲಾಕ್ ಬಿಡವ. ಮತ್ತೆ ನಾವೇನು ಕೊಡೋದು ತಗೊಳೋದು ಏನೂ ಇರಲ್ಲ ಅಂತ ನೀ ಕೇಳ್ಬೇಕಿಲ್ಲ? ಆ.
ಕೇಳಿದಿನ ಬರ್ರಿ ಗೌಡ್ರಿ, ಮತ್ತೆ ನಾನು ಬಂಗಾರದೆಲ್ಲ ಸಜ್ಜ ಮಾಡ್ಕೋಬೇಕಲ್ರಿ. ಒಮ್ಮೆ ಅಂತಂದ್ರ ಹ್ಯಾಂಗ ಆಗತ್ರಿ ನನಗ ಅಂತಂತಂದ್ರ, ಎಲ್ರು ಒಂದಿಟ್ ಸಜ್ಜ ಮಾಡ್ಕೋರವ ಈಗ, ಮತ್ತೆ ಮುಂದಿನ ದಿನ ಚಲೋ ಇಲ್ಲ ಅಂತಂದು ಹೇಳಕತ್ತಾರ ನೋಡ್ರಿ. 7-8 ತಿಂಗಳವ್ರಿಗೆ ಬಿಡುದಾಗಲ್ಲತ್ರಿ.
ಅಯ್ಯೋ, ಮತ್ತೆ ಹಂಗೆ ಅನ್ನಕತ್ತಾರನೋ ಅವರು? 7-8 ತಿಂಗಳು ಅಂತಂದ್ರೆ ಹೌದು ಬಿಡವ, ಅದು ಭಾಳ ದಿನನಾಗುತ್ತೆ. ಆದ್ರೆ ನಿನಗೆ ಒಮ್ಮೆ ಅಂತ ನಿನಗೆ ಹೈರಾಣ ಆಗುತ್ತೆ ನೋಡುವ. ಎಲ್ಲ ಒಮ್ಮೆ ಹ್ಯಾಂಗೆ ಸಜ್ಜು ಮಾಡ್ಕೋಬೇಕು ನೀನು?
ಹ್ಞೂ ರೀ, ನಾನು ಅದೇ ಹೇಳತ್ತೀನಿ. ಒಮ್ಮೆ ಅಂತಂದ್ರೆ ಹ್ಯಾಂಗ್ ಸಜ್ಜ ಮಾಡ್ಕೊ ಹೇಳಿ? ನಂದೇನು ಹೊಲ ಐತೆ ಹಿಂದೆ ಇದ್ರದ ಇದೊಂದು ಮನಿ ಐತ್ರಿ. ಮತ್ತೆ ಅಂತವರ ಕುಡುಗ್ ಗಂಡ ಹೌದ್ ಬಿಡಪ್ಪ, ಗಂಡ್ರ ದುಡಿತಾನ ಮಾಡ್ತಾನ, ಹ್ಯಾಂಗಾರ ಅದ ಊರ ಒಂದಿಸದ ಹುಡುಗಿ ಹೆಸರ್ಲೆ ಇಟ್ಟಿನಿ ಮಾಡೀನಿ ಅಂತಂದ್ರ ಹ್ಞೂ ಅಂದ್ಬಿಡ್ತಿದ್ದೀನಿ ನಾನು. ಏನೂ ಇಲ್ರಿ, ನನ್ನ ದುಡುಕಿ ಮ್ಯಾಗ ಎಲ್ಲ ಅಂತಂದ್ರೆ ಹ್ಯಾಂಗ ಆಗತ್ರಿ ಗೌಡ್ರ?
ಹೌದು ಬಿಡವ, ನೋಡು ಮನ್ ತಗೋ. ನಾನು ಈ ಫೋನ್ ಹಚ್ತೀನಂತ, ಫೋನ್ ಹಚ್ಚಿ ಮಾತಾಡ್ತೀನಂತು.
ಅಯ್ಯ, ಫೋನ ಮತ್ತೆ ಹಚ್ಚಿರಿ, ಮತ್ತೆ ಫೋನ್ ಹಚ್ಚಿ ಮಾತಾಡಿ ನೋಡ್ರಿ, ಏನಂತಾರಂತಂದು ಕೇಳ್ರಿ. ಮತ್ತೆ ಒಬ್ಬೇ ಅಂತ ನನಗೆ ಶಾಂತಕ್ಕೂ ಹೈರಾನ್ ರೀ. 15 ದಿನದಾಗ ನಾನು ಎಲ್ಲ ಸಜ್ಜ ಆಗುದಿಲ್ರಿ ಅದು.
ಹಚ್ತೀನಂತಿರು, ನೋಡು ಮಂತಿರು. ಇಲ್ಲೇ ನಿಮ್ಮ ಇದ್ರಿಗೆ ಮಾತಾಡ್ತೀನಂತ, ಏನಂತಾರೆ ಬೀಗರು ಕೇಳು ಮಂತಿರು.